Sahyadri Narayana multi speciality ಆಸ್ಪತ್ರೆ ಆರೋಗ್ಯವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ.
ಆತ್ಮೀಯ ಕೇಳುಗರೆ, ಕ್ಯಾನ್ಸರ್ ದಿನದ ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಸಹ್ಯಾದ್ರಿ ನಾರಾಯಣ ಹೃದಯಾಲಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗ ಇಲ್ಲಿನ ಕ್ಯಾನ್ಸರ್ ವಿಭಾಗದ ವಿಕಿರಣ ಚಿಕಿತ್ಸಕರಾದಂತಹ ಡಾಕ್ಟರ್ ನಡಹಳ್ಳಿ ರವಿ ಅವರು ಇದ್ದಾರೆ. ಅವರು ಇಂದು ನಮಗೆ ವಿಕಿರಣ ಚಿಕಿತ್ಸೆ ಈ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ
ಸರ್. ಕ್ಯಾನ್ಸರ್ ದಿನದ ಈ ಸಂದರ್ಭದಲ್ಲಿ ಈ ಕ್ಯಾನ್ಸರ್ ಅಂದರೆ ಏನು, ಆ ಕುರಿತಾಗಿ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಕ್ಯಾನ್ಸರ್ ಅಂದರೆ ಈಗ ನಮ್ಮ ದೇಹದಲ್ಲಿ ಸುಮಾರು 30 ಟ್ರಿಲಿಯನ್ ಸೆಲ್ಸ್ಗಳು ಇದ್ದಾವೆ. ಸೊ ಈ 30 ಟ್ರಿಲಿಯನ್ ಸೆಲ್ಸ್ಗಳಲ್ಲಿ ಎಲ್ಲವೂ ಆ್ಯಕ್ಚುಲಿ ನಾರ್ಮಲ್ ಆಗಿ ಬೆಳೀತಾ ಇರ್ತವೆ ಮತ್ತು ನಾರ್ಮಲ್ ಆಗಿ ಮಲ್ಟಿಪ್ಲೈ ಮಾಡ್ತಾ ಇರ್ತವೆ. ಆದರೆ ಸಡನ್ನಾಗಿ ಯಾವುದೋ ಕಾರಣಕ್ಕಾಗಿ ಯಾವುದೋ ಒಂದು ಕೋಶ ಅಥವಾ ಕೆಲವು ಕೋಶಗಳು ಸಡನ್ನಾಗಿ ಎಕ್ಸ್ಟ್ರಾ ಗ್ರೋತನ್ನು ತೋರಿಸ್ತವೆ. ಸಡನ್ನಾಗಿ ಅನ್ಕಂಟ್ರೋಲ್ಡ್ ಮಲ್ಟಿಪ್ಲಿಕೇಶನ್ ಏನಾಗುತ್ತೆ ಅದನ್ನು ಸಾಮಾನ್ಯ ಭಾಷೆಯಲ್ಲಿ ನಾವು ಕ್ಯಾನ್ಸರ್ ಅಂತ ಹೇಳ್ತೀವಿ. ಸೊ ಈ 30 ಟ್ರಿಲಿಯನ್ ಸೆಲ್ಸ್ ಅಂದರೆ ಸಾಮಾನ್ಯವಾಗಿ ದೇಹದ ಯಾವುದೇ ಭಾಗದಲ್ಲೂ ಕೂಡ ಈ ಕ್ಯಾನ್ಸರ್ ಅನ್ನುವಂಥ ಕಾಯಿಲೆ ಬರಬಹುದು. ಎರಡನೇದು ಇಂಪಾರ್ಟೆಂಟ್ ಏನು ಅಂದರೆ, ಬೇರೆ ಕಾಯಿಲೆಗಿಂತ ಇದ್ರ ಇಂಪಾರ್ಟೆನ್ಸ್ ಯಾಕೆ ಹೆಚ್ಚಾಗ್ತದೆ ಅಂದರೆ, ಈ ಕೋಶಗಳು ಎಕ್ಸ್ಟ್ರಾ ಮಲ್ಟಿಪ್ಲೈ ಆಗೋದ್ರ ಜೊತೆಗೆ ಅದು ಬೇರೆ ಕಡೆ ಕೂಡ ಹರಡ್ತದೆ. ಅಂದರೆ ಇದು ಸಾಮಾನ್ಯ ಬೇರೆ ಯಾವುದೇ ಕಾಯಿಲೆಲ್ಲೂ ನಾವು ನೋಡ್ಲಿಕ್ಕೆ ಸಿಗಲ್ಲ. ಸೊ ಆಮೇಲೆ ಅನ್ಕಂಟ್ರೋಲ್ಡ್ ಗ್ರೋತು ಪ್ಲಸ್ ಬೇರೆ ಕಡೆ ಹರಡೋದು, ಇದು ಎರಡು ಇಂಪಾರ್ಟೆಂಟ್.
ಸರ್, ತಾವು ಈಗ ಫೆಬ್ರವರಿ 4 ವಿಶ್ವ ಕ್ಯಾನ್ಸರ್ ದಿನ, ಈ ಒಂದು ಸಂದರ್ಭದಲ್ಲಿ ತಾವು ಈ ಒಂದು ಕ್ಯಾನ್ಸರ್ ದಿನದ ಬಗ್ಗೆ ತಾವೇನು ಹೇಳ್ತೀರಾ?
2000 ಇಸ್ವಿನಲ್ಲಿ ಪ್ಯಾರಿಸ್ ಚಾರ್ಟರ್ ಅಂತ ಹೇಳ್ತೀವಿ. ಅದರಲ್ಲಿ ಅವರು Union for International Cancer Control ಏನಿದೆ, ಅವರು ನೋಡಿರೋದು ಏನು ಅಂದರೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಈ ಕಾಯಿಲೆ ಹೆಚ್ಚಳ ಆಗುವಂಥ ಸಾಧ್ಯತೆ ಇದೆ. ಆಮೇಲೆ ಅದಕ್ಕೆ ನಾವು ತಯಾರಿದ್ದೀವ, ಯಾವ ರೀತಿಯಿಂದ ಅದನ್ನು ನಾವು ಕಂಟ್ರೋಲ್ ಮಾಡ್ಬೋದು, ಪ್ರಿವೆಂಟ್ ಮಾಡ್ಬೋದು, ಅದಕ್ಕೆ ಯಾವ ರೀತಿಯಿಂದ ನಾವು ಡಯಾಗ್ನೋಸಿಸ್ ಚೆನ್ನಾಗಿ ಮುಂಚೆನೇ ಮಾಡ್ಬೋದು, ಯಾವ ರೀತಿಯಿಂದ ನಾವು ಚಿಕಿತ್ಸೆಯ ಸಲುವಾಗಿ ಬೇರೆ ಬೇರೆಯಾದ ಚಿಕಿತ್ಸೆಯನ್ನು ಯಾವ ರೀತಿಯಿಂದ ಅಡ್ವಾನ್ಸ್ ಮಾಡ್ಬೋದು. ಆದಮೇಲೆ ಎಲ್ಲರಿಗಿಂತ ಮುಖ್ಯ ಅಂದರೆ ಜನರಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಯಾಕೆಂದರೆ ಕ್ಯಾನ್ಸರ್ ಕಾಯಿಲೆಯಲ್ಲಿ ಪೇಯ್ನ್ ಅನ್ನೋದು ಏನಿದೆ, ಸಾಮಾನ್ಯವಾಗಿ ಜನರು ಡಾಕ್ಟ್ರ್ ಹತ್ರ ನೋವಿದೆ ಡಾಕ್ಟ್ರ ಇಲ್ಲಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅದೇ ಗಡ್ಡೆ ಏನಾದ್ರು ಬಂದು ಅದರಲ್ಲಿ ನೋವಿಲ್ಲ ಅಂದರೆ ಸುಮ್ಮನೆ ಆಗ್ಬಿಡ್ತಾರೆ. ಅದೇ ನೋವು ಈ ಕ್ಯಾನ್ಸರ್ ಕಾಯಿಲೆಯಲ್ಲಿ ಸುಮಾರು ಲಾಸ್ಟ್ ಸ್ಟೇಜಿಗೆ ಬರುತ್ತೆ ಭಾಳಷ್ಟು ಕ್ಯಾನ್ಸರ್ಸಲ್ಲಿ. ಅಂದರೆ 90% ಕ್ಯಾನ್ಸರ್ಸಲ್ಲಿ ಪೇಯ್ನ್ ಅನ್ನೋದು ಲಾಸ್ಟ್ ಸ್ಟೇಜ್. ಸೊ ಹಾಗಾಗಿ ಅದನ್ನು ಮುಂಚಿನ ಹಂತದಲ್ಲೇ ನಾವು ಕಂಡುಹಿಡಿದ್ರೆ ಹುಷಾರಾಗುವಂಥ ಸಾಧ್ಯತೆ ಹೆಚ್ಚಿಗೆ ಇದೆ. ಇದನ್ನು ನೋಡಿಬಿಟ್ಟು ಅವ್ರು ಏನು ಮಾಡಿದ್ರು ಅಂದರೆ, ಪ್ರತಿ ವರ್ಷ ಫೆಬ್ರವರಿ 4ರಂದು ಕ್ಯಾನ್ಸರ್ ದಿವಸ ಅಂತ ಹೇಳಿಬಿಟ್ಟು, ಅಥವಾ ಆ್ಯಂಟಿ ಕ್ಯಾನ್ಸರ್ ಡೇ ಅಂತಲೂ ಹೇಳ್ಬೋದು ನೀವು, ಅದನ್ನು ನಾವು ಮಾಡೋಣ, ವಿಶ್ವಾದ್ಯಂತ ಇದನ್ನು ಮಾಡಿಬಿಟ್ಟು ಜನರಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಈ ಪ್ರಾಬ್ಲಮ್ ಬಗ್ಗೆ, ಗೌರ್ಮೆಂಟಲ್ಲಿ ಕೂಡ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಈ ಪ್ರಾಬ್ಲಮ್ ಬಗ್ಗೆ, ಹಾಗೂ ಯಾವ ರೀತಿಯಿಂದ ನಾವು ಮುಂಚೆನೇ ಪ್ರಿವೆಂಟ್ ಮಾಡ್ಬೋದು, ಯಾವ ರೀತಿಯಿಂದ ನಾವು ಟ್ರೀಟ್ಮೆಂಟು ಜನರಿಗೆ ಚೆನ್ನಾಗಿ ಮಾಡಿ ಅವರಿಗೆ ಹುಷಾರು ಮಾಡ್ಬೋದು. ಇದಕ್ಕಾಗಿ ಕ್ಯಾನ್ಸರ್ ದಿವಸ ಅಂತ ಹೇಳ್ಬಿಟ್ಟು ಆಚರಣೆಗೆ ಬಂತು. ಪ್ರತಿ ವರ್ಷ ಅವರು ಒಂದು ಸ್ಲೋಗನ್ ಅನ್ನು ಕೊಡ್ತಾರೆ. ಹೋದ ವರ್ಷ ಅಂದರೆ 2024ರಲ್ಲಿ ಅವ್ರು ಕೊಟ್ಟಿರೋ ಸ್ಲೋಗನ್ ಏನು ಅಂದರೆ ಕ್ಲೋಸ್ the care gap ಅಂತ. ಅಂದರೆ ಯಾವುದೇ ರೀತಿಯಾದ ಈ ಕ್ಯಾನ್ಸರ್ ಕೇರಲ್ಲಿ, ಅಂದರೆ ಯಾವುದೇ ಒಂದು ಡಯಾಗ್ನೋಸಿಸಲ್ಲಾಗಲಿ ಅಥವಾ ಪ್ರಿವೆನ್ಷನ್ನಲ್ಲಾಗಲಿ ಅಥವಾ ಟ್ರೀಟ್ಮೆಂಟಲ್ಲಾಗಲಿ ಯಾವುದೇ ಥರದ್ದು ಹೆಚ್ಚಿಗೆ ಗ್ಯಾಪ್ ಇರದೇ ಇರಲಿ. ಅಂದರೆ ಪ್ರತಿ ದೇಶದಲ್ಲೂ ಒಂದು ಇದ್ರ ಬಗ್ಗೆ ಒಂದು ಜಾಗರೂಕತೆ ಜನರಲ್ಲೂ ಬರಲಿ, ಗೌರ್ಮೆಂಟಲ್ಲೂ ಬರಲಿ, ಪ್ರತಿ ಸೆಂಟರ್ಸಲ್ಲೂ ಈಗ ಎಷ್ಟು ಹೆಚ್ಚಿಗೆ ಆಗ್ತಾ ಇದೆ ಅದಕ್ಕೆ ತಕ್ಕವಾಗಿ ಕ್ಯಾನ್ಸರ್ ಸೆಂಟರ್ಸಲ್ಲಿ ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಫೆಸಿಲಿಟೀಸ್ ಕೂಡ ಅಪ್ಗ್ರೇಡ್ ಆಗಲಿ, ಇದಕ್ಕಾಗಿ ಅವ್ರು ಮಾಡಿದ್ದು. ಅದು 3 ವರ್ಷ ಆಯಿತು, 22, 23, 24. ಹಾಗೆ 25, 26, 27ಕ್ಕೆ ಅವ್ರು ಕೊಟ್ಟಿರೋಂಥ ಸ್ಲೋಗನ್ ಏನು ಅಂದರೆ ಯುನೈಟೆಡ್ ಬೈ ಯುನೀಕ್ ಅಂತ. ಅಂದರೆ ಪ್ರತಿ ಪೇಷಂಟನ್ನು ಜಸ್ಟ್ ಪೇಷಂಟಾಗೆ ನೋಡಬೇಡಿ, ಪರ್ಸನ್ನಾಗಿ ನೋಡಿ. ಅಂದರೆ ಅವರಿಗೆ ಅವರ ಏನು ರಿಕ್ವೈರ್ಮೆಂಟ್ಸ್ ಇದೆ, ಅಂದರೆ ಯಾವ ರೀತಿಯಿಂದ ಅವರದ್ದು ಬೇರೆ ಪ್ರಾಬ್ಲಮ್ಸ್ ಎಲ್ಲ ಇದೆ, ಅದನ್ನು ಕೂಡ ಒಂದು ಲೈಟಲ್ಲಿ ಇಟ್ಕೊಂಡು ಟ್ರೀಟ್ಮೆಂಟ್ ಮಾಡಿ. ಅದನ್ನು ಈ ವರ್ಷದ ಸ್ಲೋಗನ್ನಾಗಿ ಕೊಟ್ಟಿದ್ದಾರೆ.
ಸರ್, ತಾವು ವಿಕಿರಣ ಚಿಕಿತ್ಸಕರಾಗಿ ಈ ವಿಕಿರಣ ಚಿಕಿತ್ಸೆ ಅಂದರೆ ಏನು ಅಂತ ಹೇಳ್ತೀರಿ?
ಈಗ ಸಾಮಾನ್ಯವಾಗಿ ನಾವು multi modality approach in cancer treatment ಅಂತ ಹೇಳ್ತೀವಿ. ಸೊ ಮಲ್ಟಿ ಮೊಡಾಲಿಟಿ ಅಪ್ರೋಚ್ ಅಂದರೆ ಈಗ ಬರೇ ವಿಕಿರಣ ಚಿಕಿತ್ಸೆ ಆಗಲಿ ಅಥವಾ ಸರ್ಜರಿ ಆಗಲಿ ಅಥವಾ ಕೀಮೊಥೆರಪಿ ಆಗಲಿ ಇಮ್ಯುನೊಥೆರಪಿ ಆಗಲಿ, ಇದು ಯಾವುದೇ ಒಂದಕ್ಕಿಂತನೂ ಇದನ್ನು ಮಲ್ಟಿ ಮೊಡಾಲಿಟಿ ನಾವು ಯೂಸ್ ಮಾಡಿದವಾಗ ಕ್ಯಾನ್ಸರಲ್ಲಿ ಹುಷಾರಾಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಯಾಕೆ ಅಂದರೆ ಲಾಜಿಕಲಿ ನೋಡಿ, ಈಗ ಕ್ಯಾನ್ಸರಲ್ಲಿ ಈಗ ನಾವು ನೋಡ್ತಿರೋದು ಏನೋ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಒಂದು ಗಡ್ಡೆ ಇದೆ ಅಂತ ಇಟ್ಕೊಳ್ಳಿ. ಆ ಗಡ್ಡೆಯನ್ನು ಆಪ್ರೇಷನ್ ಮಾಡಿ ತೆಗಿಬೋದು. ಅಂದರೆ ನಮ್ಮ ಫಸ್ಟ್ ಮನ್ಸಿಗೆ ಬರೋದೇ ಅದೇ, ಈಗ ಆಪ್ರೇಷನ್ ಮಾಡಿ ತೆಗೆದು ಬಿಡ್ಬೋದಲ್ಲ, ಈಗ ತೆಗೆದುಬಿಟ್ಟ ಮೇಲೆ ಪೂರ್ತಿ ಹುಷಾರಾಯ್ತಾ? ಈಗ ಟ್ಯೂಮರ್ ಯಾವ ಜಾಗದಲ್ಲಿತ್ತು ಅದಕ್ಕೆ ನಾವು ಟ್ಯೂಮರ್ ಬೆಡ್ ಅಂತ ಹೇಳ್ತೀವಿ.
ಸೊ ಆ ಟ್ಯೂಮರ್ ಬೆಡ್ಡಲ್ಲಿ ಕೆಲವು ಕೋಶಗಳು ಉಳ್ಕೊಂಡಿರೋಂಥ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ಟ್ರೀಟ್ಮೆಂಟ್ ಇರೋದು ವಿಕಿರಣ ಚಿಕಿತ್ಸೆ. ಹಾಗೆಯೇ ಅದು ಅಲ್ಲೇ ಇರುತ್ತಾ, ಬೇರೆ ಕಡೆ ಕೂಡ ರಕ್ತನಾಳದಲ್ಲಿ ಲಿಂಫ್ಯಾಟಿಕ್ಸಲ್ಲಿ ಹರಡಿರುವಂಥ ಒಂದು ಸಾಧ್ಯತೆ ಇರುತ್ತೆ. ಸೊ ಈಗ ರಕ್ತನಾಳದಲ್ಲಿ ಬೇರೆ ಕಡೆ ಹರಡಿದೆ ಅಂತ ಹೇಳಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಹೇಗೆ ಮಾಡಬೇಕಾಯ್ತು? ಈಗ ಮೈಕ್ರೋಸ್ಕೋಪಿಕ್ ಆಗಿರುತ್ತೆ ಅಂತ ಇಟ್ಕೊಳ್ಳಿ, ಅಂದರೆ ಎದುರಿಗೆ ಕಾಣೋದಿಲ್ಲ, ಬಟ್ ಕಾಯಿಲೆ ಇದೆ. ಆವಾಗ ಅದನ್ನು ರಿಮೂವ್ ಮಾಡಲಿಕ್ಕೆ ಕೀಮೋಥೆರಪಿ ಅಂದರೆ ಇಂಜೆಕ್ಷನ್ ಮೂಲಕವಾಗೇ ನಾವು ಏನಾದ್ರು ಹುಷಾರು ಮಾಡಲಿಕ್ಕಾಗತ್ತಾ ಅನ್ನೋದನ್ನು ಪ್ರಯತ್ನ ಮಾಡುತ್ತೆ. ಸೊ ಇದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್. ಅದರ ನಂತರ ಇನ್ನು ಬೇರೆ ಇವೆಲ್ಲ ಇದೆ. ಹೇಗೆ ಅಂದರೆ ಇಮ್ಯುನೊಥೆರಪಿ ಇದೆ, ಆಮೇಲೆ ಪೇನ್ ಆ್ಯಂಡ್ ಪ್ಯಾಲೇಟಿವ್ ಕೇರ್ ಇದೆ. ಅಂದರೆ ಈಗ ಒಂದು ಸಾರಿ ಕಾಯಿಲೆ ಹಂತವನ್ನು ಮೀರಿದೆ ಅಂದರೆ ಅವರಿಗೆ ಇದ್ದಷ್ಟು ದಿವಸ ಅವ್ರು ಆರಾಮಾಗಿರಲಿ ಅನ್ನೋದೇ ನಮ್ಮದೊಂದು ವಿಚಾರ ಇರುತ್ತೆ. ಸೊ ಆವಾಗ ಇವೆಲ್ಲ ಹೇಗೆ ಡಿಸೈಡ್ ಆಗುತ್ತೆ? ಇವೆಲ್ಲ ಯೂಶ್ವಲಿ ಟ್ಯೂಮರ್ ಬೋರ್ಡಲ್ಲಿ ಡಿಸೈಡ್ ಆಗುತ್ತೆ. ಟ್ಯೂಮರ್ ಬೋರ್ಡಲ್ಲಿ ನಿಮ್ಗೆ ಹೇಳ್ದಂಗೆ ಒಂದು ರೇಡಿಯೇಷನ್ ಆಂಕಾಲಜಿಸ್ಟು, ಒಂದು ಆಂಕೋ ಸರ್ಜನ್ನು, ಒಂದು ಕೀಮೋಥೆರಪಿಸ್ಟು, ಒಬ್ಬರು ಪೇನ್ ಆ್ಯಂಡ್ ಪ್ಯಾಲೇಟಿವ್ ಕೇರ್ ಅವರು, ಒಬ್ಬರು ಅನಸ್ಥೆಟಿಸ್ಟು, ಒಬ್ಬರು ಪೆಥಾಲಜಿಸ್ಟು, ಒಬ್ಬರು ರೇಡಿಯಾಲಜಿಸ್ಟು, ಹೀಗೆ ಭಾಳಷ್ಟು ಸ್ಪೆಷಲಿಸ್ಟ್ಸ್ ಎಲ್ಲ ಸೇರಿ ಒಂದು ಟ್ಯೂಮರ್ ಬೋರ್ಡ್ ಫಾರ್ಮೇಷನ್ ಆಗುತ್ತೆ. ಸೊ ಇದು ನಾವು ಯಾವುದೇ ಬಹಳಷ್ಟು ಕೇಸಸನ್ನು ನಾವು ಯೂಶ್ವಲಿ ಕೂತ್ಕೊಂಡು ಈ ಪೇಷಂಟನ್ನು ಯಾವ ಸ್ಟೇಜಲ್ಲಿದ್ದಾರೆ, ಯಾವ ಕಾಯಿಲೆ ಇದು, ಇದನ್ನು ಟ್ರೀಟ್ಮೆಂಟ್ ಹೇಗೆ ಮಾಡಿದರೆ ಬೆಸ್ಟ್ ನಾವು ಇವರಿಗೆ ಒಂದು ಹುಷಾರು ಮಾಡಲಿಕ್ಕೆ ಸಾಧ್ಯ ಅಥವಾ ಅವರಿಗೆ ಏನು ತೊಂದರೆ ಇದೆ ಅದನ್ನು ನಾವು ರಿಲೀವ್ ಮಾಡಲಿಕ್ಕೆ ಸಾಧ್ಯ, ಇದನ್ನು ನಾವು ಯೂಶ್ವಲಿ ಟ್ಯೂಮರ್ ಬೋರ್ಡಲ್ಲಿ ಡಿಸ್ಕಸ್ ಮಾಡ್ತೀವಿ. ಸೊ ಅದೇ ರೀತಿಯಿಂದ ಈ ವಿಕಿರಣ ಚಿಕಿತ್ಸೆ ಅನ್ನೋದು ಏನಿದೆ ಬಹಳ ಇಂಪಾರ್ಟೆಂಟ್ ಅಂಗ ಆಗಿರುತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ಈಗ ಯಾವುದೇ ಸಿಟೀಸಲ್ಲಿ ನಿಮಗೆ ಸರ್ಜಿಕಲ್ ಆಂಕಾಲಜಿ ಅಥವಾ ಮೆಡಿಕಲ್ ಆಂಕಾಲಜಿ ಸಿಗತ್ತೆ, ಆದರೆ ವಿಕಿರಣ ಚಿಕಿತ್ಸೆ ಅನ್ನೋದೇನು ಸ್ವಲ್ಪ ಕಾಸ್ಟ್ಲಿ ಅಫೇರ್ ಆಗಿದ್ದರಿಂದ, ಅಂದರೆ ಮಷೀನ್ಸ್ ಏನು ಯೂಸ್ ಆಗುತ್ತೆ ಅದರಲ್ಲಿ ಬಹಳಷ್ಟು ಕಾಸ್ಟ್ ಅದಕ್ಕೆ ಬರುತ್ತೆ. ಸೊ ಹಾಗಾಗಿ ಎಲ್ಲ ಕಡೆ ಇದನ್ನು ಹಾಕಲ್ಲ. ಸೊ ಬಟ್ ಈ ಟ್ರೀಟ್ಮೆಂಟಲ್ಲಿ this is one of the most important ಒಂದು ಮೊಡಾಲಿಟಿ. ಯಾಕೆಂದರೆ ಈಗ ನೀವು WHO ಇಂದ ಕೆಲವು ಹಳೆ ಬುಕ್ಸ್ ಎಲ್ಲ ತೆಗೆದು ನೋಡಿದ್ರೆ ಥರ್ಡ್ ವರ್ಲ್ಡ್ ಕಂಟ್ರೀಸಲ್ಲಿ ಭಾಳಷ್ಟು ಜಾಗದಲ್ಲಿ the only oncologist ಅಂತ ಹೇಳಿದ್ರೆ ವಿಕಿರಣ ಚಿಕಿತ್ಸೆಗೇ ಆಗ್ತಾಯಿದ್ರು ಭಾಳಷ್ಟು ಜಾಗದಲ್ಲಿ. ಸೊ ವಿಕಿರಣ ಚಿಕಿತ್ಸೆ ಇಂಪಾರ್ಟೆನ್ಸ್ ತುಂಬ ಹಿಂದಿಂದನೂ ಇದೆ. ಯಾವಾಗಿಂದ ಅಂದರೆ ಅದು ವಿಕಿರಣ ಚಿಕಿತ್ಸೆ first actually radiology Wilhelm Conrad Roentgen ಅಂತ ಫಿಸಿಕ್ಸ್ ಪ್ರೊಫೆಸರ್ ಅವರು ಜರ್ಮನಿಲಿ ಅವರು ಎಕ್ಸ್ರೇಯನ್ನು ಕಂಡುಹಿಡಿತಾರೆ 1895ರಲ್ಲಿ. ಅದರ ನಂತರನೇ ಆ್ಯಕ್ಚುಲಿ ಅವ್ರು ಫಸ್ಟ್ 1896ರಲ್ಲಿ ಅವರು ಲೋಕಲಿ ಅಡ್ವಾನ್ಸ್ ಬ್ರೆಸ್ಟ್ ಕ್ಯಾನ್ಸರ್ ಪೇಷಂಟಿಗೆ ಅದೇ ಎಕ್ಸ್ರೇಯನ್ನು ಅವರು ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಒಂದು ಸ್ವಲ್ಪ ಅವರಿಗೆ ಪೇಷಂಟಿಗೆ ಆರಾಮಾಗುತ್ತೆ. But most of the time ಆವಾಗಲಿಂದಾನೂ ಸುಮಾರು 19 1960ಸ್ವರೆಗೂ ಅದು ಬರೇ ಡಯಾಗ್ನೋಸ್ಟಿಕ್ ಪರ್ಪಸ್ ಒಳಗೆ ಮಾತ್ರ ಉಳಿತು ಎಕ್ಸ್ರೇಸ್. ಅದರ ನಂತರ ಮೆಗಾ ವೋಲ್ಟೇಜ್ ಎಕ್ಸ್ರೇಸ್ ಬಂತು. ಮೆಗಾ ವೋಲ್ಟೇಜ್ ಎಕ್ಸ್ರೇಸನ್ನು ನಾವು ಲೀನಿಯರ್ ಆಕ್ಸಲರೇಟರ್ ಅನ್ನುವಂಥ ಏನು ಮಷೀನ್ ಇದೆ, ಅದ್ರ ಮೂಲಕವಾಗಿ ನಾವು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಬರುತ್ತೆ ಅನ್ನೋದು ನಮಗೆ ಗೊತ್ತಾಯಿತು. ಹಾಗೆಯೇ 1896ಅಲ್ಲಿ ಮೇರಿ ಕ್ಯೂರಿ ಹಾಗೂ ಪೇರಿ ಕ್ಯೂರಿ ಅವರು 1896-97ನಲ್ಲಿ ಅವರು ರೇಡಿಯಮನ್ನು ಕಂಡುಹಿಡಿತಾರೆ. ಹಾಗೂ ಅವರು ಮಗಳು ಏನಿರ್ತಾರೆ ಐರಿನ್ ಜೋಲಿಟ್ ಕ್ಯೂರಿ, ಅವರು ಆರ್ಟಿಫಿಷಿಯಲ್ ರೇಡಿಯೋ ಆಕ್ಟಿವಿಟಿಯನ್ನು ಕಂಡುಹಿಡಿತಾರೆ ಸುಮಾರು 1950s ಹಂಗೆ. ಸೊ ಆವಾಗ ನಮ್ಗೆ ಫಸ್ಟ್ ಮಷೀನ್ ಟೆಲಿಥೆರಪಿ ಅಂತ ಹೇಳ್ತೀವಿ. ಅಂದರೆ ದೂರದಿಂದ ಚಿಕಿತ್ಸೆ ಮಾಡುವಂಥ ವಿಕಿರಣ ಚಿಕಿತ್ಸೆ ಏನಿದೆ ಅದಕ್ಕೆ ಟೆಲಿಥೆರಪಿ ಅಂತ ಹೇಳ್ತೀವಿ, ಅಥವಾ ಟೆಲಿ ರೇಡಿಯೋಥೆರಪಿ ಅಂತಲೂ ಹೇಳ್ತೀವಿ. ಅದನ್ನು ಯೂಸ್ ಮಾಡುವಂಥ ಏನು ಮಷೀನ್ಸ್ ಇದೆ ಅದಕ್ಕೂ ಸಾಮಾನ್ಯವಾಗಿ ಕೋಬಾಲ್ಟ್ ಮಷೀನ್ಸು ಅಥವಾ ತುಂಬ ಹಳೆಯದು ಅಂದರೆ ಈವನ್ ಅವರು ರೇಡಿಯಮ್ಮಲ್ಲೂ ಟ್ರೈ ಮಾಡಿದ್ದಾರೆ ಮತ್ತು CGM 137 ಎನ್ನುವಂಥ ಒಂದು ಐಸೋಟೋಪ್ ಇದೆ, ಅದರಲ್ಲೂ ಟ್ರೈ ಮಾಡಿದ್ದಾರೆ. ಆಮೇಲೆ ಈ ಲೀನಿಯರ್ ಆಕ್ಸಲರೇಟರ್ಸ್ ಬಂದಿರೋದು. ಲೀನಿಯರ್ ಆಕ್ಸಲರೇಟರ್ ಎಂದು ಬಹಳಷ್ಟು ಆ್ಯಕ್ಚುಲಿ ಅಡ್ವಾನ್ಸ್ಮೆಂಟ್ ಈಗ ಆಗಿದೆ. ಅದರಲ್ಲಿ ನಾವು ಜಸ್ಟ್ ಹಿಂದೆ ಆ್ಯಕ್ಚುಲಿ ಏನು ಹಳೆಯ ಲೀನಿಯರ್ ಆಕ್ಸಲರೇಟರ್ಸಲ್ಲಿ ಟ್ರೀಟ್ಮೆಂಟ್ ಏನು ಮಾಡ್ತಾಯಿದ್ವಿ ಅಂದರೆ ಯೂಶ್ವಲಿ 2D radiotherapy ಮತ್ತು 3D radiotherapy ಹೀಗೆ ಮಾಡ್ತಾಯಿದ್ವಿ. ಅಂದರೆ ಅಲಾಯ್ ಬ್ಲಾಕ್ಸ್ ಇರುತ್ತೆ, ಅಂದರೆ ಕೆಲವು ಬ್ಲಾಕ್ಸನ್ನು ಶೀಲ್ಡ್ ಮಾಡಲಿಕ್ಕೆ ಯೂಸ್ ಮಾಡೋದು, ಇವೆಲ್ಲ ಆ್ಯಕ್ಚುಲಿ 3D conformal radiotherapy ಅಂತ ಮಾಡ್ತಾಯಿದ್ವಿ. ಈಗ ಏನಾಗಿದೆ ಅಂದರೆ ಬಹಳ ಆ್ಯಕ್ಚುಲಿ ಅಡ್ವಾನ್ಸ್ಮೆಂಟ್ ಆಗಿ ಆದಷ್ಟು ನಾರ್ಮಲ್ ಏನು ಟಿಶ್ಯೂಸ್ ಇದೆ, ಅಂದರೆ ನಾರ್ಮಲ್ ಕೋಶಗಳಿದೆ, ಕ್ಯಾನ್ಸರ್ ಸುತ್ತಲೂ ಏನು ನಾರ್ಮಲ್ ಟಿಶ್ಯೂಸ್ ಇದೆ, ಅದನ್ನು ಆದಷ್ಟು ಹೇಗೆ ಆ ಜಾಗಕ್ಕೆ ರೇಡಿಯೇಷನ್ ಕಮ್ಮಿ ಮಾಡಲಿಕ್ಕಾಗತ್ತೆ ಅಂತ ಹೇಳಿಬಿಟ್ಟು ಈ ಚಿಕಿತ್ಸಾ ಪದ್ಧತಿ ಎಲ್ಲ ಬಂದಿದೆ. ಅದು ಯಾವುದು ಅಂದರೆ IMRT, ಅಂದರೆ ಇಂಟೆನ್ಸಿಟಿ ಮಾಡ್ಯುಲೇಟೆಡ್ ರೇಡಿಯೋಥೆರಪಿ. ಇಂಟೆನ್ಸಿಟಿ ಅಂದರೆ ಈಗ ಒಂದು ಜಾಗದಲ್ಲಿ ಕ್ಯಾನ್ಸರ್ ಸೆಲ್ಸ್ ಇದೆಯಪ್ಪ, ಆ ಜಾಗಕ್ಕೆ ಹೆಚ್ಚಿಗೆ ರೇಡಿಯೇಷನ್ ಹೋಗಿ, ಕೆಲವು ಜಾಗದಲ್ಲಿ ಕಮ್ಮಿ ಕ್ಯಾನ್ಸರ್ ಸೆಲ್ಸ್ ಇದೆ, ಆ ಜಾಗಕ್ಕೆ ಸ್ವಲ್ಪ ಕಮ್ಮಿ ಹೋಗಿ, ಆಮೇಲೆ ನಾರ್ಮಲ್ ಸುತ್ತಮುತ್ತ ಏನು ಟಿಶ್ಯೂಸ್ ಇದೆ ಅದಕ್ಕೆ ಒಂದು ಮಿನಿಮಲ್ ರೇಡಿಯೇಷನ್ ಹೋಗಲಿಕ್ಕೆ ಒಂದು ವ್ಯವಸ್ಥೆ ಏನು, ಅದಕ್ಕೆ ನಾವು IMRT ಅಂತ ಕರಿತೀವಿ.
ಈ ಒಂದು ವಿಕಿರಣ ಚಿಕಿತ್ಸೆ ಅಂತ ಹೇಳಿದ್ರಿ ಸರ್, ಇದನ್ನು ಎಲ್ರಿಗೂ ಕೊಡ್ಬೋದಾ, ಯಾರ್ಯಾರಿಗೆ ಕೊಡ್ಬೋದು, ಯಾವ ರೀತಿ ಅಂತ?
ಹೌದು, ಭಾಳ ಒಂದು ಒಳ್ಳೆಯ ಪ್ರಶ್ನೆ. ಯಾಕೆಂದರೆ ಈಗ ಯಾವ ರೀತಿಯಿಂದ ಹುಷಾರಾಗ್ಲಿಕ್ಕೆ ಸಾಧ್ಯ ಅಂತ ಪ್ರತಿಯೊಬ್ಬರಿಗೂ ಒಂದು ಕ್ವಶನ್ ಬರುತ್ತೆ. ಈಗ ನಿಮಗೆ ಈಗಾಗಲೇ ಹೇಳ್ದಂಗೆ ಟ್ಯೂಮರ್ ಬೋರ್ಡಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ. ಅಂದರೆ ಈಗ ಯಾವ ಪೇಷಂಟಿಗೆ ಏನು ಬೇಕು ಟ್ರೀಟ್ಮೆಂಟು, ಮಲ್ಟಿ ಮೊಡಾಲಿಟಿ ಅಂತಲೂ ಹೇಳಿದೆ. ಅಂದರೆ ಈಗ ಫಸ್ಟ್ ಅವ್ರಿಗೆ ರೇಡಿಯೇಷನ್ನು, ಆಮೇಲೆ ಏನಾದ್ರು ಕಾಯಿಲೆ ಬಂದರೆ ಏನಾದರೂ ಸರ್ಜರಿನ ಅಥವಾ ಕೀಮೊಥೆರಪಿನ, ಅಥವಾ ಆ ಪರ್ಟಿಕ್ಯುಲರ್ ಟ್ಯೂಮರಿಗೆ ಫಸ್ಟ್ ಸರ್ಜರಿ ಮಾಡಿ ತದನಂತರ ಬೇಕಾದರೆ ಕೀಮೊಥೆರಪಿ ಮತ್ತು ರೇಡಿಯೇಷನ್ ಮಾಡೋದಾ, ಅಥವಾ ಫಸ್ಟು ಕೀಮೊಥೆರಪಿ ಏನಾದರೂ ಮುಂದೆ ಬೇಕಾದರೆ ಆ ಡೌನ್ ಸ್ಟೇಜಿಂಗ್ ಅಂತ ಹೇಳ್ತೀವಿ. ಭಾಳಷ್ಟು ಕೇಸಸ್ಸಲ್ಲಿ ನಾವು ಏನು ಮಾಡ್ತೀವಿ ಅಂದರೆ Chemo radiotherapy, neo adjuvant chemo radiotherapy ಅಂತ ಹೇಳ್ತೀವಿ. ಅಂದರೆ ಕಾಯಿಲೆಯನ್ನು ಅಂದರೆ ಯಾವ ಸ್ಟೇಜಲ್ಲಿದೆ, ಈಗ ಲೋಕಲಿ ಅಡ್ವಾನ್ಸ್ಡ್ ಇರುತ್ತೆ ಕೆಲವು ಸರಿ ಅದನ್ನು, ಅಥವಾ ಈವನ್ ಸ್ಟೇಜ್ 2 ಲೋ ನಾವು ಏನು ಮಾಡ್ತೀವಿ ಅಂದರೆ ಅದನ್ನು ಡೌನ್ ಸ್ಟೇಜ್ ಮಾಡ್ತೀವಿ ಕೀಮೋ ರೇಡಿಯೇಷನ್ ಕೊಟ್ಟು. ತದನಂತರ ಸರ್ಜರಿಗೆ ಪೇಷಂಟನ್ನು ಟ್ರೀಟ್ಮೆಂಟಿಗೆ ಹೇಳ್ತೀವಿ. ಇದರಿಂದ ಒಂದು ಹುಷಾರಾಗುವಂಥ ಸಾಧ್ಯತೆ ಏನಿದೆ ಭಾಳಷ್ಟು ಹೆಚ್ಚಿಗೆ ಆಗಿರುತ್ತೆ. ಭಾಳಷ್ಟು ಕ್ಯಾನ್ಸರ್ ಪೇಷಂಟ್ಸ್ ಏನು ಹೇಳ್ತಾರೆ ಅಂದರೆ, ನಾವು ಈ ವಿಕಿರಣ ಚಿಕಿತ್ಸೆ ತಗೊಂಡ್ರೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತ ಕೇಳ್ತಾರೆ. ಸೊ ವಿಕಿರಣ ಚಿಕಿತ್ಸೆ ತಗೊಂಡಾವಾಗ ಖಂಡಿತವಾಗಿಯೂ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಅದಕ್ಕೆ ನಾವು ಯೂಶ್ವಲಿ ಅಕ್ಯೂಟ್ ಸೈಡ್ ಎಫೆಕ್ಟ್ಸು ಹಾಗೂ ಡಿಲೇಡ್ ಅಥವಾ ಲೇಟ್ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ತೀವಿ. ಸೊ ಅದನ್ನು ಗ್ರೇಡಿಂಗು ಮಾಡ್ತೀವಿ. Usually grade 1 to grade 4 ಇರುತ್ತೆ. ಸೊ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಈ ಸೈಡ್ ಎಫೆಕ್ಟ್ಸ್ ಭಾಳಷ್ಟು ವಿಷಯಗಳ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಏನು ಅಂದರೆ ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನಾಗುತ್ತೆ ಅಂದರೆ ಟೋಟಲ್ ರೇಡಿಯೇಷನ್ ಎಷ್ಟು ಪೇಷಂಟಿಗೆ ಸಿಗ್ತಾ ಇದೆ ಅಂತ. ಸೊ ಅದು ಯಾವಾಗ ನಮಗೆ ಹೇಗೆ ನಾವು ಹೇಳ್ಬೋದು ಅಂದರೆ, ಈಗ ಇಂಟೆಂಟ್ ಟು ಟ್ರೀಟ್ ಅಂತ ಸ್ಟಾರ್ಟಿಂಗಲ್ಲಿ ಈ ಟ್ಯೂಮರ್ ಬೋರ್ಡಲ್ಲಿ ಏನು ಡಿಸೈಡ್ ಮಾಡ್ತೀವಿ, ಅಲ್ಲಿ whether we are going to try to cure the patient ಅಥವಾ ನಾವು ಪೇಷಂಟನ್ನು ತಾತ್ಕಾಲಿಕವಾಗಿ ಒಂಚೂರು ಆರಾಮಾಗಲಿ ಅನ್ನೋದಕ್ಕಾಗಿ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಯಾವಾಗ ನಾವು ಕ್ಯೂರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಆವಾಗ the number of sittings ಹೆಚ್ಚಿಗೆ ಇರುತ್ತೆ, ಟೋಟಲ್ ರೇಡಿಯೇಷನ್ನು ಹೆಚ್ಚಿಗೆ ಇರುತ್ತೆ ಹಾಗೂ ಸೈಡ್ ಎಫೆಕ್ಟ್ಸ್ ಕೂಡ ಹೆಚ್ಚಿಗೆ ಇರುತ್ತೆ. ಆ ಸೈಡ್ ಎಫೆಕ್ಟ್ಸನ್ನು ಕಮ್ಮಿ ಮಾಡಲಿಕ್ಕೆ ಈ IMRT, IGRT ಇವೆಲ್ಲ ಬಂದಿರೋದು. ಸೊ ಆದರೂ ಕೂಡ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಅಕ್ಯೂಟ್ ಸೈಡ್ ಎಫೆಕ್ಟ್ಸು ಈಗ ಕೆಲವರು ಪೇಷಂಟ್ ಕೇಳ್ತಾರೆ, ಈಗ ಅವರಿಗೆ ಗರ್ಭಕೋಶದ ಕ್ಯಾನ್ಸರ್ ಇರುತ್ತೆ, ಡಾಕ್ಟ್ರೇ ತಲೆ ಕೂದಲು ಏನಾದ್ರು ಉದ್ಲಬೋದಾ ಅಂತ ಕೇಳ್ತಾರೆ ರೇಡಿಯೇಷನಿಗೆ. ಸೊ ನಾವು ಎಲ್ಲಿ ರೇಡಿಯೇಷನ್ ಮಾಡ್ತೀವಿ ಆ ಜಾಗದ ಸೈಡ್ ಎಫೆಕ್ಟ್ಸ್ ಮಾತ್ರ ಇರುತ್ತೆ. ಈಗ ಅಂದರೆ ನಾವು ಮಾಡ್ತಿರೋದು ಪೆಲ್ವಿಕ್ ಏರಿಯಾ, ಸೊ ಹಾಗಾಗಿ ತಲೆ ಕೂದಲು ಉದುರಲ್ಲ. ಅದೇ ಈಗ ಪೇಷಂಟಿಗೆ ನಾವು ಬ್ರೈನ್ ಟ್ಯೂಮರ್ಸಲ್ಲಿ ನಾವು ರೇಡಿಯೇಷನ್ ಮಾಡ್ತೀವಿ. ಸೊ ರೇಡಿಯೇಷನ್ ಮಾಡಿದವಾಗ ಏನಾದ್ರು ಹೊಟ್ಟೆ ನೋವು ಬರ್ಬೋದಾ ಡಾಕ್ಟ್ರೇ ಅಥವಾ ಕೆಮ್ಮು ಬರ್ಬೋದಾ ಕೇಳ್ತಾರೆ. ಅದು ವಿಕಿರಣ ಚಿಕಿತ್ಸೆಯಿಂದ ಖಂಡಿತವಾಗಿಯೂ ಬರಲ್ಲ. ಯಾಕೆಂದರೆ ನಾವು ಹೆಡ್ ಆ್ಯಂಡ್ ನೆಕ್ ಅಂದರೆ ಬ್ರೈನ್ ಏರಿಯಲ್ಲ ಮಾತ್ರ ಮಾಡಿರ್ತೀವಿ ರೇಡಿಯೇಷನನ್ನು, ಹಾಗಾಗಿ ಸೈಡ್ ಎಫೆಕ್ಟ್ಸ್ ಅಲ್ಲಿದ್ದು ಮಾತ್ರ ಇರುತ್ತೆ, ಅದು ಬಿಟ್ಟು ಬೇರೆ ಕಡೆದಿರಲ್ಲ. ಈಗ ಹಾಗಿದ್ರೆ side effects, local side effects ಏನು ಬರ್ಬೋದು? ಸಾಮಾನ್ಯವಾಗಿ ಅಕ್ಯೂಟ್ ಸೈಡ್ ಎಫೆಕ್ಟ್ಸು ತುಂಬ ಇರಲ್ಲ, ಮತ್ತು ಇದ್ದಿದ್ದನ್ನು ನಾವು ತಾತ್ಕಾಲಿಕವಾಗಿ ಹೇಗೆ ಕಂಟ್ರೋಲ್ ಮಾಡ್ಬೋದು, ಆವಾಗ ಅವ್ರಿಗೆ ಏನು ಔಷಧಿ ಬೇಕು ಅಥವಾ ಅವರ ಜೀವನ ಶೈಲಿಲಿ ಏನು ಚೇಂಜ್ ಮಾಡ್ಕೋಬೇಕು ಅದು ನಾವು ಹೇಳ್ತೀವಿ ಯೂಶ್ವಲಿ ಅದೇ ಟೈಮ್ನಲ್ಲಿ.
ಸಾಮಾನ್ಯವಾಗಿ ಈಗ ಪೆಲ್ವಿಕ್ ರೇಡಿಯೇಷನ್ನು, ಅಬ್ಡಮನಲ್ ರೇಡಿಯೇಷನ್ ಮಾಡಿದವಾಗ ಹೊಟ್ಟೆ ನೋವಾಗಲಿ, ಸ್ವಲ್ಪ ಭೇದಿ ಆಗಲಿ, ಉರಿ ಮೂತ್ರ ಆಗಲಿ, ಅಥವಾ ಕಕ್ಕಸ್ ಹೋಗ್ಬೇಕಾದ್ರೆ ಉರಿ ಆಗಲಿ, ಇವೆಲ್ಲ ಆಗ್ಬೋದು. ಬಟ್ ಅದು ತಾತ್ಕಾಲಿಕ. ಆಮೇಲೆ ಲೇಟ್ ಸೈಡ್ ಎಫೆಕ್ಟ್ಸ್ ಅಂದರೆ ಯೂಶ್ವಲಿ ಅಬ್ಡಮನಲ್ ರೇಡಿಯೇಷನ್ನಲ್ಲಿ ಕೆಲವು ಸರಿ ಇಂಟೆಸ್ಟೈನಲ್ ಆಬ್ಸ್ಟ್ರಕ್ಷನ್ಸು ಇಂಥವೆಲ್ಲ ಬರ್ಬೋದು. ಭಾಳ ರೇರ್ ಈಗ, ಯಾಕಂದರೆ ಈಗ IMRTಲಿ ಇವೆಲ್ಲ ಆದಷ್ಟು ಕಮ್ಮಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಯಾವ್ಯಾವ ಕ್ಯಾನ್ಸರ್ಗೆ ತಾವು ವಿಕಿರಣ ಚಿಕಿತ್ಸೆಯನ್ನು ಕೊಡ್ಬೋದು ಅಂತ ತಾವು ಹೇಳ್ತೀರಾ ಸರ್?
ಈಗ ಭಾಳಷ್ಟು ಕ್ಯಾನ್ಸರ್ಸಲ್ಲಿ ಯೂಶ್ವಲಿ ನಾವು ವಿಕಿರಣ ಚಿಕಿತ್ಸೆಯನ್ನು ಈಗ ಇಂಟೆಂಟ್ ಏನು ಅಂದರೆ ಈಗ ಕ್ಯೂರೇಟಿವ್ ಅಂತಿರುತ್ತೆ, ಅಥವಾ ಕೆಲವು ಇದರಲ್ಲಿ ನಾವು ಅಡ್ಜುವೆಂಟ್ ಅಂತ ಹೇಳ್ತೀವಿ, ಕೆಲವು ಇದರಲ್ಲಿ ನಾವು ಪ್ಯಾಲೇಟಿವ್ ಅಂತೀವಿ. ಈಗ ಈ ಕ್ಯೂರೇಟಿವ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಗರ್ಭಕೋಶದ ಕ್ಯಾನ್ಸರ್, ಅದರಲ್ಲಿ ಈ ಸಾಮಾನ್ಯವಾಗಿ 1B ನಂತರ ಸಾಮಾನ್ಯವಾಗಿ ನಾವು ಏನು ಹೇಳ್ತೀವಿ ಅಂದರೆ chemo radiotherapy plus brachytherapy treatment ಅಂತ ಹೇಳ್ತೀವಿ. ಸೊ ಕೀಮೋ ರೇಡಿಯೋಥೆರಪಿ ಅಂದರೆ ಅಲ್ಲಿ ಕ್ಯೂರೇಟಿವ್ ಆಗಿ ಬಂತು. ಅದೇ ಅಡ್ಜುವೆಂಟ್ ಅಂದರೆ ಈಗ ಬ್ರೆಸ್ಟ್ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರಲ್ಲಿ ಸರ್ಜರಿ ಫಸ್ಟ್ ಟ್ರೀಟ್ಮೆಂಟ್ ಸಾಮಾನ್ಯವಾಗಿ ಕ್ಯೂರೇಟಿವ್ ಇಂಟೆಂಟ್ ಇದ್ದವಾಗ. ಸೊ ಆವಾಗ ಸರ್ಜರಿ ನಂತರ ನಾವೇನು ಹೇಳ್ತೀವಿ ಅಂದರೆ ಅಡ್ಜುವೆಂಟ್ ರೇಡಿಯೇಷನ್. ಅಡ್ಜುವೆಂಟ್ ಅಂದರೆ ಆ್ಯಡ್ ಮಾಡೋದು, ಮೇನ್ ಟ್ರೀಟ್ಮೆಂಟ್ ಜೊತೆಗೆ ಇದನ್ನು ಆ್ಯಡ್ ಮಾಡೋದು. ಅಂದರೆ ನಿಮ್ಗೆ ಹೇಳ್ದಂಗೆ ಆವಾಗ ಈಗ ಆ ಟ್ಯೂಮರ್ ಬೆಡ್ ಅನ್ನೋದು ಏನಿರುತ್ತೆ, ಆ ಬೆಡ್ ಏರಿಯಾದಲ್ಲಿ ಸ್ವಲ್ಪ ಸ್ವಲ್ಪ ಕೋಶಗಳು ಉಳಿದಿರೋಂಥ ಸಾಧ್ಯತೆ ಇರುತ್ತೆ. ಅದ್ರ ಟ್ರೀಟ್ಮೆಂಟ್ಗಾಗಿ ನಾವು ಅಡ್ಜುವೆಂಟ್ ರೇಡಿಯೇಷನನ್ನು ಮಾಡ್ತೀವಿ. ಸೊ ಈ ರೀತಿ. ಆಮೇಲೆ ಇದು ಯಾವುದೇ ಕ್ಯಾನ್ಸರ್ಸಲ್ಲಿ ಹಂತ ಮೀರಿದವಾಗ ಈಗ ಮೂಳೆಗೆ ಸ್ಪ್ರೆಡ್ ಆಗಿರುತ್ತೆ, ಬ್ರೈನಿಗೆ ಸ್ಪ್ರೆಡ್ ಆಗಿರುತ್ತೆ, ಈಸೋಫೆಗಸ್ ಹತ್ರ ಅವರಿಗೆ ನುಂಗ್ಲಿಕ್ಕೆ ಕಷ್ಟ ಆಗ್ತಾ ಇರುತ್ತೆ, ಮೂತ್ರಕೋಶದಲ್ಲಿ ಸಡನ್ನಾಗಿ ಬ್ಲೀಡಿಂಗ್ ಆಗಿರುತ್ತೆ, ಅಥವಾ ಬೇರೆ ಕಡೆ ಲಂಗ್ ಕ್ಯಾನ್ಸರಲ್ಲಿ ಬ್ಲೀಡಿಂಗ್ ಆಗಿರುತ್ತೆ. ಸೊ ಅಂಥ ಇದಕ್ಕೆಲ್ಲ ಅಥವಾ ಉಸಿರಾಡ್ಲಿಕ್ಕೆ ಬಹಳ ಕಷ್ಟ ಆಗಿರುತ್ತೆ. ಸೊ ಅದಕ್ಕೆಲ್ಲ ಪ್ಯಾಲಿಯೇಟಿವ್ ರೇಡಿಯೇಷನ್ ಅಂತ ಹೇಳ್ತೀವಿ. ಅಂದರೆ ತಾತ್ಕಾಲಿಕವಾಗಿ ಅವರಿಗೆ ಒಂಚೂರು ಕಮ್ಮಿ ಆಗಲಿ ಅಂತ. ಸೊ ಅದನ್ನು ನಾವು ಯೂಶ್ವಲಿ ಒಂದು 5ರಿಂದ 10 ಶಾಖದೊಳಗೆ ಇರುತ್ತೆ ಈ ಪ್ಯಾಲಿಯೇಟಿವ್ ರೇಡಿಯೇಷನ್ ಅನ್ನೋದು.
ಈ ಒಂದು ಹಂತವನ್ನು ಮೀರಿದಾಗ, ಅಂದರೆ ಕ್ಯಾನ್ಸರ್ ಹಂತವನ್ನು ಮೀರಿದಾಗ ಇದು ಈ ಚಿಕಿತ್ಸೆ ಎಷ್ಟು ಅವರಿಗೆ ಉತ್ತಮವಾಗುತ್ತೆ ಅಂತ ಹೇಳ್ತೀರಿ ಸರ್?
ಇಲ್ಲ, ಖಂಡಿತವಾಗಿಯೂ ಈಗ ನಮಗೂ ಅಂದರೆ ನಿಮ್ಮ ಪ್ರಶ್ನೆ ಏನಿದೆ ಸಾಮಾನ್ಯ ಜನರಿಗೂ ಇರುತ್ತೆ, ನಮಗೂ ಕೆಲವು ಸರಿ ಅಂದರೆ ಆ ಪ್ರಶ್ನೆ ಬರುತ್ತೆ. ಬಟ್ ನಾವು ನೋಡಿರೋ ಪ್ರಕಾರ ಭಾಳಷ್ಟು ಪೇಷಂಟ್ಸ್ಗಳಿಗೆ ಭಾಳಷ್ಟು ಅನುಕೂಲ ಆಗಿದೆ. ಅಂದರೆ ಈ ಪ್ಯಾಲಿಯೇಟಿವ್ ರೇಡಿಯೇಷನ್ನು ಅಂದರೆ ನಾವೇ ನೋಡಿದ್ದೀವಿ. ಅಂದರೆ ಎಸ್ಪೆಷಲಿ ವರ್ಟಿಬ್ರಲ್ ಕಾರ್ಡ್ ಕಂಪ್ರೆಷನ್ ಇರುತ್ತೆ, ಅಂದರೆ ಪ್ಯಾರಲೈಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಆ ಸಿಚುವೇಷನ್ನಲ್ಲಿ ಈಗ ಬೆನ್ನು ಮೂಳೆಗೆ ನಾವು ರೇಡಿಯೇಷನ್ ಕೊಟ್ಟಾಗ ಅಥವಾ ಯಾವುದೋ ಒಂದು ಹ್ಯೂಮರಸ್ ಅಥವಾ ಯಾವುದೋ ಲಾಂಗ್ ಬೋನ್ಸ್ ಆ ಜಾಗದಲ್ಲಿ ಒಂದು ಫ್ರ್ಯಾಕ್ಚರ್ ಆಗುವಂಥ ಸಾಧ್ಯತೆ ಇದ್ದವಾಗ ನಾವು ರೇಡಿಯೇಷನ್ ಕೊಟ್ಟಿರ್ತೀವಿ, ಪ್ಯಾಲಿಯೇಟಿವ್ ರೇಡಿಯೇಷನ್, ಭಾಳಷ್ಟು ಅನುಕೂಲ ಆಗಿರುತ್ತೆ. ಅದರಲ್ಲಿ ಅವರಿಗೆ ನೋವು ಕಮ್ಮಿ ಆಗಿರುತ್ತೆ, ಫ್ರ್ಯಾಕ್ಚರ್ ಆಗುವಂಥ ಸಾಧ್ಯತೆ ಕೂಡ ಕಮ್ಮಿ ಆಗಿರುತ್ತೆ. ಈಗ ಬ್ರೈನಿಗೆ ಸ್ಪ್ರೆಡ್ ಆದವಾಗ ಯಾವಾಗಲೂ ಅಷ್ಟೇ, ಅಂದರೆ ಭಾಳಷ್ಟು ಕಷ್ಟದಲ್ಲಿ ಪೇಷಂಟ್ ನರಳ್ತಾ ಇರ್ತಾರೆ. ಅಂದರೆ ಭಾಳ ವಾಂತಿ ಇರುತ್ತೆ, ಕೆಲವು ಬ್ರೈನ್ ಕಂಪ್ರೆಷನ್ ಸಿಮ್ಟಮ್ಸ್ ಇರುತ್ತೆ.
ಸೊ ಅವೆಲ್ಲವೂ ಕೂಡ ಬಹಳಷ್ಟು ಕಮ್ಮಿ ಆಗಿರೋದನ್ನು ನಾವು ನೋಡಿದ್ದೀವಿ. ಸೊ ಹಾಗಾಗಿ ಖಂಡಿತವಾಗಿಯೂ ಹೆಲ್ಪ್ ಆಗುತ್ತೆ.
ಈ ಒಂದು ವಿಕಿರಣ ಚಿಕಿತ್ಸೆ ಅನ್ನೋದು ಸರ್ ಯಾವ ಹಂತದಿಂದ ಪ್ರಾರಂಭವಾಗುತ್ತೆ ಅಂತ ಹೇಳ್ತೀರಾ? ಪ್ರಾರಂಭ ಹಂತದಲ್ಲಿ ಈಗಿನ ಸ್ವಲ್ಪ ಕಂಡಿಡಿದ್ರು, ಸಡನ್ನಾಗಿ ಆಪರೇಷನ್ ಆಯಿತು ಅನ್ನೋರ್ಗೂ ಕೂಡ ಈ ವಿಕಿರಣ ಚಿಕಿತ್ಸೆ ಇದೆಯಾ? ಅದು ಹಂತ ಮೀರಿದ ಮೇಲೆ, ಯಾವ ಹಂತ ಮೀರಿದ ಮೇಲೆ ಇದು ಈ ಚಿಕಿತ್ಸೆ ಪ್ರಾರಂಭ ಮಾಡ್ತೀರಾ ಅಂತ?
ಈವನ್ ಸ್ಟೇಜ್ 1ನಲ್ಲೂ ಕೂಡ ರೇಡಿಯೇಷನ್ ಇರುತ್ತೆ, ಸ್ಟೇಜ್ 4ಅಲ್ಲೂ ಕೂಡ ರೇಡಿಯೇಷನ್ ಇರುತ್ತೆ. ಬರೀ ಇಂಟೆಂಟ್ ಚೇಂಜ್ ಆಗಿರುತ್ತೆ. ಅಂದರೆ ಸ್ಟೇಜ್ 1ನಲ್ಲಿ ಸಾಮಾನ್ಯವಾಗಿ ಕ್ಯೂರೇಟಿವ್ ಇಂಟೆಂಟ್ ಇರುತ್ತೆ, ಅದೇ ಸ್ಟೇಜ್ 4ಅಲ್ಲಿ ಸಾಮಾನ್ಯವಾಗಿ ಪ್ಯಾಲಿಯೇಟಿವ್ ಇಂಟೆಂಟ್ ಇರುತ್ತೆ. ಅಂದರೆ ತಾತ್ಕಾಲಿಕವಾಗಿ ಒಂಚೂರು ಉಪಶಮನ ಆಗಲಿ ಅಂತ.
ಯಾರ್ಯಾರಿಗೆ ಎಷ್ಟೆಷ್ಟು ರೇಡಿಯೇಷನ್ಗಳನ್ನ ಕೊಡ್ಬೋದು ಅನ್ನೋದ್ರ ಬಗ್ಗೆ.
ಇದು ಭಾಳ ಒಳ್ಳೆಯ ಪ್ರಶ್ನೆನ ಕೇಳಿದರೆ. ಸೊ ಸಾಮಾನ್ಯವಾಗಿ ಈಗ ನಿಮ್ಗೆ ಹೇಳ್ದಂಗೆ ಈಗ ಕ್ಯೂರೇಟಿವ್ ರೇಡಿಯೇಷನ್ ಏನಿರುತ್ತೆ ಅದರಲ್ಲಿ ಸಾಮಾನ್ಯವಾಗಿ ಒಂದು 25ರಿಂದ 35 ಶಾಖದವರೆಗೂ ಇರುತ್ತೆ. ಅದೇ ಅಡ್ಜುವೆಂಟ್ ರೇಡಿಯೇಷನ್ನಲ್ಲಿ ಸುಮಾರು 5 ಶಾಖದಿಂದ ಹಿಡಿದು 25 ಶಾಖದವರೆಗೂ ಇರುತ್ತೆ. ಇನ್ನು ಪ್ಯಾಲಿಯೇಟಿವಲ್ಲಿ ಸಾಮಾನ್ಯವಾಗಿ 1 ಅಥವಾ 2 ಶಾಖ ಕೂಡ ಹೆಲ್ಪ್ ಆಗುತ್ತೆ ಪೇಷಂಟಿಗೆ ಕೆಲವು ಸರಿ, ಅಲ್ಲಿಂದ ಹಿಡಿದು 10 ಶಾಖದವರೆಗೂ ಇರುತ್ತೆ. ಸೊ ಈ ನಂಬರ್ ಆಫ್ ಫ್ರ್ಯಾಕ್ಷನ್ಸ್ ಏನಿದೆ ಇದರಲ್ಲಿ actually dose per fraction changed ಇರುತ್ತೆ. ಈಗ ನಾವು ಕ್ಯೂರೇಟಿವ್ ಇಂಟೆಂಟ್ ಕೊಟ್ಟು ನಾವು ಟ್ರೀಟ್ಮೆಂಟ್ ಮಾಡ್ತಾ ಇರ್ಬೇಕಾದ್ರೆ ಕೊಡ್ತಿರೋಂಥ ಪರ್ ಫ್ರ್ಯಾಕ್ಷನ್ ಡೋಸ್ ಬೇರೆ ಇರುತ್ತೆ, ಹಾಗೂ ನಾವು ಈ ಕಮ್ಮಿ ದಿವಸ ಶಾಖ ಏನು ಕೊಡ್ತೀವಿ ಅದರಲ್ಲಿ ಟೋಟಲ್ ಶಾಖ ಸ್ವಲ್ಪ ಕಮ್ಮಿ ಇರ್ಬೋದು, ಆದರೆ ಪರ್ ಡೇ ಡೋಸ್ ಏನಿರುತ್ತೆ ಅದು ಹೆಚ್ಚಿಗೆ ಇರುತ್ತೆ. ಸೊ ಈ ರೀತಿಯಿಂದ ನಾವು ವೇರಿಯೇಷನ್ ಮಾಡೋದ್ರಿಂದ ಬೆಸ್ಟ್ ರಿಸಲ್ಟ್ಸನ್ನು ನಾವು ಪ್ರೊಡ್ಯೂಸ್ ಮಾಡ್ಬೋದು. ಇದರಲ್ಲಿ ಒಂದು ಪಾರ್ಟ್ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಟೆಲಿರೇಡಿಯೋಥೆರಪಿ ಬಗ್ಗೆ ನಾವು ಸಾಕಷ್ಟು ಮಾತಾಡಿದ್ದೀವಿ. ಇನ್ನು ಬ್ರೇಕಿಥೆರಪಿ ಅಂತ ಹೇಳ್ತೀವಿ. ಅಂದರೆ ಟೆಲಿರೇಡಿಯೋಥೆರಪಿ ದೂರದಿಂದ ವಿಕಿರಣ ಚಿಕಿತ್ಸೆ ಮಾಡೋದು. ಬ್ರಾಕಿಥೆರಪಿ ಅಂದರೆ ಹತ್ತಿರದಿಂದ, ಅಂದರೆ ಈ ವಿಕಿರಣದ ಸೋರ್ಸ್ ಏನಿರುತ್ತೆ ಅಂದರೆ ನಿಮ್ಗೆ ಹೇಳ್ದಂಗೆ ಅದು ಕೋಬಾಲ್ಟ್ 60 ಆಗ್ಬೋದು, CGM ಆಗ್ಬೋದು, ಅಥವಾ ಇರಿಡಿಯಂ 192 ಆಗ್ಬೋದು, ಅಮರ್ಷಿಯಂ ಆಗ್ಬೋದು, ಹಾಗೂ ಬಹಳಷ್ಟು ಆ್ಯಕ್ಚುಲಿ ರೇಡಿಯೋ ಆಕ್ಟಿವ್ ಅಯೋಡಿನ್ ಆಗ್ಬೋದು. ಇದರದ್ದೆಲ್ಲ ಸೋರ್ಸಸ್ಸನ್ನು ಆ ಟ್ಯೂಮರ್ ಹತ್ತಿರದಲ್ಲೇ ಇಟ್ಟು ಏನು ವಿಕಿರಣವನ್ನು ಮಾಡ್ತೀವಿ ಅದಕ್ಕೆ ಬ್ರ್ಯಾಕಿಥೆರಪಿ ಅಂತ ಹೇಳ್ತೀವಿ. ಅದರಲ್ಲಿ ಸಾಮಾನ್ಯವಾಗಿ ಕೆಲವು ಸರಿ ಅದು ಒಂದನ್ನೇ ಯೂಸ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತೀವಿ. ಯಾಕೆಂದರೆ ಕೆಲವು ಇದರಲ್ಲಿ ಲೈಕ್ ಇಂಟರ್ಸ್ಟಿಷಿಯಲ್ ಇಂಪ್ಲಾಂಟ್ ಅಂತ ನೀಡಲ್ಸನ್ನು ಯೂಸ್ ಮಾಡಿ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಅಥವಾ ಬೂಸ್ಟ್ ಮಾಡಲಿಕ್ಕೆ, ಅಂದರೆ ಈಗ ಗರ್ಭಕೋಶದ ಕ್ಯಾನ್ಸರಲ್ಲಿ 25 ಶಾಖ ನಾವು ಕ್ಯೂರೇಟಿವ್ ಇಂಟೆಂಟಲ್ಲೇ ಕಮ್ಮಿ ಶಾಖ ಕೊಟ್ಟಿರ್ತೀವಿ. ಯಾಕೆ ಅಂದರೆ ಆ ಜಾಗವನ್ನು ನಾವು ಟೋಟಲ್ ಬರೇ ಹೊರಗಡೆಯಿಂದಾನೇ ಶಾಖ ಕೊಡ್ಲಿಕ್ಕೆ ಹೋದರೆ ಅದು ಕೆಲವು ಸೈಡ್ ಎಫೆಕ್ಟ್ಸ್ ಎಲ್ಲ ಹೆಚ್ಚಿಗೆ ಆಗುತ್ತೆ. ಸೊ ಅದನ್ನು ಕಮ್ಮಿ ಮಾಡಲಿಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ಅದ್ರ ಜೊತೆಗೆ ಇಂಟ್ರಾಕ್ಯಾವಿಟರಿ ಬ್ರ್ಯಾಕಿಥೆರಪಿ ಅಂತ ಹೇಳ್ತೀವಿ. ಒಳಗಡೆ ಆ್ಯಕ್ಚುಲಿ ಒಂದು ಟ್ಯಾಂಡಮ್ ಮತ್ತು ಓವೈಡ್ಸ್ ಅಂತ ಹೇಳ್ತೀವಿ. ಅದನ್ನು ಯೂಸ್ ಮಾಡಿ ಆ ಜಾಗವನ್ನು, ಆ ಟೋಟಲ್ ಡೋಸನ್ನು ಬೂಸ್ಟ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಹಾಗೆಯೇ ಇಂಟರ್ಸ್ಟಿಷಿಯಲ್ ಇಂಪ್ಲಾಂಟ್ ಆಗಲಿ ಅಥವಾ ಇಂಟ್ರಾಲುಮೆನಲ್ ಅಂದರೆ ಈಗ ಅನ್ನನಾಳದಲ್ಲೂ ಕೂಡ ಟ್ಯೂಬ್ ಹಾಕಿ ಒಂದು ಶಾಖ ಮಾಡ್ಬೋದು. ಹಿಂದೆ ಬ್ರೆಸ್ಟಲ್ಲೂ ಕೂಡ ನಾವು ಇಂಟರ್ಸ್ಟಿಷಿಯಲ್ ಇಂಪ್ಲಾಂಟ್ಸ್ ಅಂತ ಮಾಡ್ತಾಯಿದ್ವಿ ಬ್ರ್ಯಾಕಿಥೆರಪಿಲಿ. ಈಗ ಕಮ್ಮಿ ಆಗಿದೆ. ಯಾಕೆಂದರೆ ಈ ಟೆಲೆಥೆರಪಿಲೇ ನಮ್ಮದು IMRT ಮತ್ತು ಈ ಎಲೆಕ್ಟ್ರಾನ್ ಬೀಮ್ ರೇಡಿಯೋಥೆರಪಿ ಇವೆಲ್ಲ ಬಂದಿದ್ದರಿಂದ ಅವೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ ಮತ್ತು ಪೇಷಂಟ್ಸ್ಗಳಿಗೂ ಭಾಳಷ್ಟು ಅನುಕೂಲ ಆಗಿದೆ.
ಈ ಒಂದು ವಿಕಿರಣ ಚಿಕಿತ್ಸೆ ಪಡೆಯೋದ್ರಿಂದ ಸರ್, ಎಷ್ಟು ಪರ್ಸೆಂಟೇಜ್ ಜನ ಬದುಕ್ಬೋದು ಅಂತ ತಾವು ಹೇಳ್ತೀರಿ ಸರ್?
ಇದನ್ನು ನಾವು ಈಗ ಟ್ರೀಟ್ಮೆಂಟ್ ಬಗ್ಗೆ ನಾವು ಹೇಳ್ಬೋದು. ಆದಮೇಲೆ ಜನರಲ್ಲಲ್ಲಿ ನಾವು ಹೇಳಲಿಕ್ಕೆ ಬರಲ್ಲ ಇಷ್ಟೇ ಪರ್ಸೆಂಟ್ ಜನ ಬದುಕ್ಬೋದು ಅಂದರೆ. ಈಗ ಇದು ಜನರಲ್ ಟರ್ಮ್ ಆಗೋಯ್ತು. ಯಾಕೆಂದರೆ ಈಗ total overall disease free survival ಬೇರೆ, ಓವರ್ ಆಲ್ ಸರ್ವೈವಲ್ ಬೇರೆ, 5 ಇಯರ್ ಸರ್ವೈವಲ್ ರೇಟ್ ಅಂತ ಇರುತ್ತೆ. ಇನ್ನು ಕೆಲವು ಕಾಯಿಲೆಯಲ್ಲಿ ಮಂತ್ಸ್ ಲೆಕ್ಕ ಹೇಳ್ತೀವಿ. ಅಂದರೆ ಈಗ 18 ಮಂತ್ಸ್ ಸರ್ವೈವಲ್ಲು ಅಥವಾ 12 ಮಂತ್ಸ್ ಸರ್ವೈವಲ್ ಹೀಗೂ ಹೇಳಿದ್ದು ಕೆಲವಷ್ಟು ಕಾಯಿಲೆಯಲ್ಲಿದೆ. ಲೈಕ್ ಕೆಲವು ಬ್ರೈನ್ ಟ್ಯೂಮರ್ಸ್ ಇದೆ, ಅದರಲ್ಲೆಲ್ಲ ಸರ್ವೈವಲ್ ರೇಟ್ ಕಮ್ಮಿ ಇದೆ. ಹಾಗೆ ಲಂಗ್ ಕ್ಯಾನ್ಸರ್ಸಲ್ಲಿ ಮುಂಚೆ ತುಂಬ ಕಮ್ಮಿ ಇತ್ತು ಸರ್ವೈವಲ್ ರೇಟು, ಈಗ it has improved. ಆಮೇಲೆ ನಾವು ಸಾಮಾನ್ಯವಾಗಿ ಯಾಕೆ ಸರ್ವೈವಲ್ ರೇಟ್ ಇಯರ್ಸಲ್ಲಿ ಇಷ್ಟು ವರ್ಷ ಅಥವಾ ಇಷ್ಟು ಇದು ಯಾಕೆ ಹೇಳ್ತೀವಿ ಅಂದರೆ, ಅದರ ನಂತರ ಕಾಯಿಲೆ ವಾಪಸ್ ಬರುವಂಥ ಚಾನ್ಸಸ್ ಕಮ್ಮಿ ಇರುತ್ತೆ. ಈಗ ಬ್ರೆಸ್ಟ್ ಕ್ಯಾನ್ಸರಲ್ಲಿ ನಾವು ಸಾಮಾನ್ಯ ಹೇಳೋದು 5 ಇಯರ್ ಸರ್ವೈವಲ್ ರೇಟ್ ಅಥವಾ 8 year, 10 year survival rate ಹೀಗೆ ಹೇಳ್ತೀವಿ. ಸೊ ಪ್ರತಿ ಕ್ಯಾನ್ಸರಿಗೂ ಆ್ಯಕ್ಚುಲಿ ಪೂರ್ತಿ ಹುಷಾರಾಗಿ ಅಷ್ಟು ವರ್ಷ ಬದುಕುವಂಥ ಏನು ಪೀರಿಯಡ್ ಇದೆ ಅದು ಡಿಫರ್ ಆಗುತ್ತೆ. ಅದೇ ಈಗ ನಮ್ಮ ಪ್ರಯತ್ನ ಏನಿರುತ್ತೆ ಅಂದರೆ quality of disease free survival ಅಂತ. ಈಗ ಕ್ವಾಲಿಟಿ ಹೇಗಿದೆ ಅವ್ರ ಜೀವನದ್ದು, ಈಗ ರೇಡಿಯೇಷನ್ ಕೊಟ್ಟು ಹುಷಾರಾದರು ಅದರ ಕ್ವಾಲಿಟಿ ಆಫ್ ಲೈಫ್ ಹೇಗಿದೆ ಅದು ಇಂಪ್ರೂವ್ ಮಾಡಲಿಕ್ಕೆ ಈ IMRT, IGRT ಇವೆಲ್ಲ ಬಂದಿರೋದು ಅದಕ್ಕಾಗಿ. ಅಂದರೆ ನಮ್ಮ quality of life for the patient is very good. ಮುಂಚೆ ಎಲ್ಲ ನಾವು ನೋಡ್ದಂಗೆ ಆ್ಯಕ್ಚುಲಿ ಈಗ ಹೆಡ್ ಆ್ಯಂಡ್ ನೆಕ್ ಕ್ಯಾನ್ಸರ್ ಅಂದರೆ ಗಂಟ್ಲು ಕ್ಯಾನ್ಸರ್ ಆಗಲಿ ಅಥವಾ ಬಾಯಿನ ಕ್ಯಾನ್ಸರ್ಸ್ ಆಗಲಿ, ಅದಕ್ಕೆಲ್ಲ ನಾವು ವಿಕಿರಣ ಚಿಕಿತ್ಸೆ ಮಾಡ್ಬೇಕಾದ್ರೆ ಏನಾಗ್ತಿತ್ತು ಅಂದರೆ ಬಾಯಿನ ಲಾರ್ ರಸದ ಉತ್ಪನ್ನ ಏನಿತ್ತು ಭಾಳ ಕಮ್ಮಿ ಆಗೋಗ್ತಾ ಇತ್ತು. ಯಾಕೆಂದರೆ ನಾವು ಪೆರೋಟಿಡ್ ಅನ್ನೋ ಮೇನ್ ಗ್ರಂಥಿ ಏನಿದೆ ಅದರದ್ದೇ ಆ್ಯಕ್ಚುಲಿ ಲಾರ್ ರಸ ಮೇಯ್ನ್ ಉತ್ಪನ್ನ ಆಗುವಂಥ ಗ್ರಂಥಿ ಅದು.
ಅದನ್ನು ಸೇವ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಈಗ IMRT ಬಂದಮೇಲೆ ಅದು ಕಮ್ಮಿ ಆಗಿದೆ. ಅಂದರೆ ಈಗ ಲಾರ್ ರಸ ಉತ್ಪನ್ನ ಆಗುವಂಥ ಏನಿದೆ ಅದೆಲ್ಲ ಭಾಳಷ್ಟು ಇಂಪ್ರೂವ್ಡ್ ಇದೆ. ಅಂದರೆ ಪೋಸ್ಟ್ ಟ್ರೀಟ್ಮೆಂಟ್ ಏನು ಸೈಡ್ ಎಫೆಕ್ಟ್ಸ್ ಇದೆ, ಲೇಟ್ ಸೈಡ್ ಎಫೆಕ್ಟ್ಸಲ್ಲಿ ಬರುತ್ತೆ, ಇದು ಆದಷ್ಟು ಕಮ್ಮಿ ಮಾಡಲಿಕ್ಕಾಗಿದೆ ನಾವು.
ಸರ್, ಈ ಕ್ಯಾನ್ಸರ್ ಕುರಿತಾಗಿ ಈ ಕಾರ್ಯಕ್ರಮದ ಮುಖಾಂತರವಾಗಿ ಕೇಳುಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕ್ಯಾನ್ಸರಲ್ಲಿ ನಾವು ಆದಷ್ಟು ಬೇಗ ಬಂದು ಡಾಕ್ಟರನ್ನು ಕಂಡ್ರೆ ಹುಷಾರಾಗುವಂಥ ಸಾಧ್ಯತೆ ಹೆಚ್ಚು, ಅಂದರೆ ಅರ್ಲಿ ಸ್ಟೇಜ್ ಡಿಟೆಕ್ಷನ್. ಬಟ್ ಇನ್ನೂ ಒಂದು ಪ್ರಾಬ್ಲಮ್ ಏನು ಅಂದರೆ ಕ್ಯಾನ್ಸರಲ್ಲಿ ಸಿಂಪ್ಟಮ್ಸ್ ಎಲ್ಲ ಲೇಟ್. ಅಂದರೆ ಈಗ ನಾವು ಮುಂಚೆನೇ ಮಾತಾಡ್ದಂಗೆ pain is a very late symptom in cancer. ಅಂದರೆ ಆಗಲೇ ಯೂಶ್ವಲಿ ಅಂದರೆ ಸ್ಟೇಜ್ 4 ಕ್ಯಾನ್ಸರ್ ಡೆವಲಪ್ ಆಗಿರುತ್ತೆ. ಎಕ್ಸೆಪ್ಷನ್ಸ್ ಇದೆ, ಲೈಕ್ ಆಸ್ಟಿಯೋಸಾರ್ಕೋಮಾ, ಇವೆಲ್ಲ ಅರ್ಲಿ ಸ್ಟೇಜಲ್ಲೂ ಪೇನ್ ಇರುತ್ತೆ. ಅದು ಬಿಟ್ಟರೆ ಮ್ಯಾಕ್ಸಿಮಮ್ ಕ್ಯಾನ್ಸರ್ಸಲ್ಲಿ usually pain is a late symptom. ಆದರೂ ಕೆಲವಷ್ಟು ಸಿಂಪ್ಟಮ್ಸನ್ನು ಪೇಷಂಟ್ಸಲ್ಲಿ ಕಾಣ್ಬೋದು, ಅರ್ಲಿ ಸಿಂಪ್ಟಮ್ಸ್. ಅದ್ಯಾವುದು ಅಂದರೆ ಈಗ ಮಲಮೂತ್ರ ವಿಸರ್ಜನೆಯಲ್ಲಿ ಏನೇ ಬದಲಾವಣೆ ಕಂಡು ಬಂದರೆ, ಎಲ್ಲರೂ ಒಂದು ಗಾಯ ಥರ ಆಗಿ ಅದು ಹೀಲ್ ಆಗದೆ ಇದ್ದರೆ ತುಂಬ ದಿವಸ, ಎಲ್ಲರೂ ಒಂದು ಅನ್ಯೂಶುವಲ್ ಬ್ಲೀಡಿಂಗ್ ಅಥವಾ ಡಿಸ್ಚಾರ್ಜ್ ಆದರೆ, ಅಥವಾ ನುಂಗ್ಲಿಕ್ಕೆ ಕಷ್ಟ ಆದರೆ, ತುಂಬ ದಿವಸದಿಂದ ಒಂದು ಧ್ವನಿ ಬದಲಾವಣೆ ಆಗಿ ಒಂದು ಒಣ ಕೆಮ್ಮು ಬರ್ತಾ ಇದ್ದರೆ, ಅಥವಾ ಕೆಮ್ಮಲ್ಲಿ ಏನಾದರೂ ರಕ್ತ ಬಂದರೆ, ಮೂತ್ರದಲ್ಲಿ ರಕ್ತ ಬಂದರೆ, ಅಥವಾ ಎದೆಯಲ್ಲಿ ಅಥವಾ ಬೇರೆ ಕಡೆ ಎಲ್ಲೇ ಗಡ್ಡೆ ಇದ್ದರು, ಅಂದರೆ ಯೂಶ್ವಲಿ ಪೇನ್ಲೆಸ್ ಇರುತ್ತೆ ಈ ಗಡ್ಡೆ. ಸೊ ಅದು ಸಡನ್ನಾಗಿ ಯೂಶ್ವಲಿ ಡೆವಲಪ್ ಆಗಿರುತ್ತೆ, ಅಂದರೆ ಒಂದು ತಿಂಗಳು 2 ತಿಂಗಳು ಒಳಗೆ ಡೆವಲಪ್ ಆಗಿರುತ್ತೆ ಇಂಥವೆಲ್ಲ. ಅಥವಾ ಅನ್ಎಕ್ಸ್ಪ್ಲೇನ್ಡ್ ವೆಯ್ಟ್ ಲಾಸ್, ಅಂದರೆ ಸಡನ್ನಾಗಿ ಒಂದು ತಿಂಗಳು 2 ತಿಂಗಳು ಒಳಗೆ ಒಂದು 5 kg 10 kg ಈ ಥರ ಕಮ್ಮಿ ಆಗ್ತಾ ಇರೋದು, ಮತ್ತು ಬೆವರು ಬರ್ತಾ ಇರೋದು, ಅಥವಾ ಸಣ್ಣಕ್ಕೆ ಫೀವರ್ ಬರ್ತಾ ಇರೋದು, ಅಥವಾ ಮಚ್ಚೆ. ಪ್ರತಿಯೊಬ್ಬರಿಗೂ ಮಚ್ಚೆ ಇರುತ್ತೆ ದೇಹದಲ್ಲಿ, ಬಟ್ ಆ ಮಚ್ಚೆ ಸಂಖ್ಯೆ ಇಡೀ ಜೀವನದಲ್ಲಿ ಚೇಂಜ್ ಆಗ್ತಾನೂ ಇರುತ್ತೆ, ಅದು ಗೊತ್ತು. ಬಟ್ ಸಡನ್ನಾಗಿ ಯಾವುದೇ ಮಚ್ಚೆಯಲ್ಲಿ ಬ್ಲೀಡಿಂಗ್ ಆಗೋದು, ಅಥವಾ ತುರ್ಕೆ ಕಾಣಿಸ್ಕೊಳ್ಳೋದು, ಅಥವಾ ಸೈಜ್ ದೊಡ್ಡ ಆಗೋದು, ಇವೆಲ್ಲ ಕೂಡ ಆ್ಯಕ್ಚುಲಿ ಕ್ಯಾನ್ಸರ್ ಟ್ರಾನ್ಸ್ಫಾರ್ಮೇಷನ್ ಲಕ್ಷಣ ಇರ್ಬೋದು ಅಂತ ಹೇಳ್ತಾರೆ. ಇವೆಲ್ಲ ಯಾಕೆ ಇಂಪಾರ್ಟೆಂಟ್ ಅಂದರೆ ಅರ್ಲಿ ಸ್ಟೇಜಲ್ಲಿ ನಾವು ಡಯಾಗ್ನೋಸ್ ಮಾಡಿದ್ರೆ ಹುಷಾರಾಗುವಂಥ ಸಾಧ್ಯತೆ ಹೆಚ್ಚಿಗೆ.
ತಾವು ಇದುವರೆಗೂ ವಿಕಿರಣ ಚಿಕಿತ್ಸೆ ಈ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ಧನ್ಯವಾದಗಳು.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆರೋಗ್ಯವಾಣಿ ಕಾರ್ಯಕ್ರಮ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ.